Hi hello guys, welcome back to Triveni Ramesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಏನಪ್ಪ ಎಲ್ಲ ಹೊರಟಿದ್ದಾರಲ್ಲ ಅಂತ ಹೇಳಿ ನೋಡ್ತಾ ಇದ್ದೀರಾ? ಎಸ್, ಇವತ್ತು ನ್ಯೂ ಇಯರ್ ಆ್ಯಂಡ್ ನನ್ನ ಬರ್ತ್ಡೇ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಮತ್ತು ದರ್ಶನ್, ಪ್ರಿಯಾ, ನಮ್ಮ ಯಜಮಾನ್ರು 4 ಜನ ಹೋಗ್ತಾ ಇದ್ದೀವಿ. ಪ್ರಿಯಾ ಅವ್ರ ಹಸ್ಬೆಂಡ್ಗೆ ಲೀವ್ ಇರಲಿಲ್ಲ, ಅದಕ್ಕೋಸ್ಕರ ಬರೋಕ್ಕಾಗಿಲ್ಲ. ಇಲ್ಲಾಂದರೆ ಅವರು ನಮ್ಮ ಜೊತೆ ಬರ್ತಾಯಿದ್ರು. ಇನ್ನೇನು ರೀಚ್ ಆದ್ವಿ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನ ಅಂತ ನೋಡ್ತಾ ಇದ್ದೀರಾ? ಸಿದ್ದರ ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ, ಆದರೂ ನಾನು ಒಂದು ಸಲ ತೋರಿಸ್ತಾ ಇದ್ದೀನಿ. ಪ್ರತಿ ಬಾರಿ ಬಂದಂಗೆಲ್ಲ ಚೇಂಜಸ್ ಇರುತ್ತೆ ಅಲ್ವಾ. ನಾನು ಬಂದಿದ್ದು ಚಿಕ್ಕ ಹುಡುಗಿಲಿ 7th standard ಆ ಟೈಮಲ್ಲಿ ಬಂದಿದ್ದೆ, ಮತ್ತು ಈಗ ಬಂದಿದ್ದೀನಿ. ತುಂಬ ಚೇಂಜಸ್ ಇದೆ. ಆವಾಗ ನೋಡಿದ್ಕೂ ಇವಾಗ ನೋಡಿದ್ಕೂ ಸಿಕ್ಕಾಪಟ್ಟೆ ಚೇಂಜಸ್ ಇದೆ. ನಿಮಗೂ ತೋರಿಸ್ತೀನಿ ಯಾವ ಥರ ಚೇಂಜಸ್ ಇದೆ ಅಂತ ಹೇಳಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಹಾಗೆ ದೇವ್ರ ದರ್ಶನ ಮಾಡ್ಕೊಳ್ಳಿ ವಿಡಿಯೋದಲ್ಲೇ. ದೇವರು ಎಲ್ರಿಗೂ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ. ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ಹೊರಟ್ವಿ ನಾವು. ನಾವು ಬಂದಿರೋದೇ ಸ್ವಲ್ಪ ಲೇಟ್, ಆಲ್ರೆಡಿ 2 o'clock ಆಗಿದೆ. ಲೇಟಾಗಿ ಬಂದಿದ್ದೀವಿ, ಮತ್ತು ಬೆಟ್ಟ ಹತ್ತೋಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಹೊರಡ್ತಾ ಇದ್ದೀವಿ. ಬಸವಣ್ಣ ನೋಡಿ ಯಾವ ಥರ ಇದೆ ಅಂತ ಹೇಳಿ ತುಂಬ ಭಯ ಆಗುತ್ತೆ ಅದ್ರ ಕೊಂಬು ನೋಡಿದ್ರೇ. ಅಲ್ಲಿಂದ ಬಂದ್ವಿ. ಸ್ವಲ್ಪ ಬಿಸಿಲಿತ್ತು ಮಧ್ಯಾಹ್ನ ಮೇಲೆ ಬಂದಿರೋದ್ರಿಂದ, ಅದಕ್ಕೆ ಕ್ಯಾಬ್ ತಗೊಳ್ಳೋಣ ಅಂತ ಹೇಳಿ ಹೊರಟ್ವಿ ನಾನು ಪ್ರಿಯಾ. ಕ್ಯಾಬ್ ಅಲ್ಲಿ ಅಂದರೆ ಬರ್ತಾ ದಾರಿಲೇ ನೋಡಿದ್ವಿ ಟೋಲ್ ಹತ್ರ ಎಲ್ಲ, ಅಲ್ಲಿ ಏನು ತಗೊಳ್ಳೋಕೆ ಇಷ್ಟ ಆಗಲಿಲ್ಲ, ಅದಕ್ಕೆ ಇಲ್ಲಿ ಒಂದೊಂದು ಕ್ಯಾಬ್ ತಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಬಿಸಿಲಿದೆ ಅಲ್ವಾ, ಅದಕ್ಕೋಸ್ಕರನೇ, ಏನು ಬೇರೆ ಏನಲ್ಲ, ಒಂದೊಂದು ಕ್ಯಾಪ್ ಹಾಕೊಂಡ್ರೆ ಹತ್ಬೋದು ಅಂತ ಹೇಳಿ ಅದಕ್ಕೆ ಆ ಥರ ರೆಡ್ ಕಲರ್ ಕ್ಯಾಪ್ ತಗೊಂಡ್ವಿ. ಯಾವ ಥರ ಇಟ್ಕೊಂಡಿದ್ದಾರೆ ನೋಡಿ, ಜಾತ್ರೆ ಥರ ಇದೆ. ನ್ಯೂ ಇಯರ್ ಇರೋದ್ರಿಂದ ಇವತ್ತು ಇನ್ನೂ ತುಂಬ ಜಾಸ್ತಿ ಜನ ಬಂದಿದ್ದಾರೆ. ನಾವು ಕ್ಲೋಸ್ ಆಗಿರುತ್ತೆ ಅಂದ್ಕೊಂಡಿದ್ವಿ. ಲಾಸ್ಟ್ ಟೈಮ್ ಏನೋ ಇಶ್ಯೂ ಆಗಿತ್ತಂತೆ, ಆವಾಗ ಕ್ಲೋಸ್ ಮಾಡಿದರು, ಬೆಟ್ಟ ಹತ್ತಕ್ಕೆ ಬಿಟ್ಟಿರಲಿಲ್ಲ. ಈ ಟೈಮು ಕ್ಲೋಸ್ ಆಗಿರುತ್ತೆ ಅಂತ ಅಂದ್ಕೊಂಡ್ವಿ. ಮತ್ತು ನಮ್ಮ ಮನೆಯವ್ರ ಫ್ರೆಂಡ್ ಇದ್ದರು ಇಲ್ಲಿ ಒಬ್ಬರು, ಕಾಲ್ ಮಾಡಿ ಕೇಳಿದ್ದಕ್ಕೆ ಇಲ್ಲ ಓಪನ್ ಇದೆ ಬನ್ನಿ ಹತ್ತುತ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಮತ್ತೆ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳಿ ಬಂದ್ವಿ. ತುಂಬ ದಿನ ಆಗಿತ್ತು ನಾನು ಬಂದು. ಕ್ಯಾಬೆಲ್ಲ ತಗೊಂಡು ಇನ್ನು ಹೊರಡ್ತಾ ಇದ್ದೀವಿ.
ಎಲ್ಲರೂ ಇಳೀತಾ ಇದ್ದಾರೆ, ನಾವು ಈಗ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಲೇಟ್ ಆಗಿದೆ ಅಲ್ವಾ, ಬೆಳಿಗ್ಗೆನೇ ಒಂದು 5 o'clockಯಿಂದನೇ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೂ ನಾವು ಸ್ವಲ್ಪ ಲೇಟಾಗೇ ಬಂದಿದ್ದೀವಿ, ನೋಡೋಣ. ಆಲ್ರೆಡಿ ಮಧ್ಯಾಹ್ನ ಆಗಿತ್ತಲ್ಲ, ಪ್ರಿಯಾ ನಮ್ಮ ಮನೆಯವರು ಎಲ್ಲ ಹೊಟ್ಟೆ ಹಸಿವು ಆಗ್ತಾಯಿದೆ, ಊಟ ಮಾಡೋಣ ಅಂತ ಹೇಳಿ ಇಲ್ಲಿ ಪ್ರಸಾದ ಕೊಡ್ತಾಯಿದ್ರು. ಅಲ್ಲಿಗೆ ಬಂದ್ವಿ. ಬಂದರೆ ಅಲ್ಲಿನ್ನೂ ತುಂಬ ಜನ ಇದ್ದರು, ಕ್ಯೂ ಬೇರೆ ನಿಂತಿತ್ತು. ನೋಡೋಣ ಅಂತ ಹೇಳಿ ಒಳಗೆ ಹೋಗ್ತಾಯಿದ್ದೀವಿ. ಬಟ್ ಅಲ್ಲಿ ಅನ್ನ ಖಾಲಿಯಾಗಿತ್ತು. ಅನ್ನ ಬಸ್ತಿದ್ರು, ಒಂದು 10 ಮಿನಿಟ್ಸ್ ಆಗುತ್ತೆ ಅಂತ ಹೇಳಿದರು. ನಾವು ಅಷ್ಟೊತ್ತಿಗೆ ಮತ್ತೆ ಲೇಟ್ ಆಗುತ್ತೆ ಹತ್ತೋದಕ್ಕೆ, ಯಾರೂ ಇರೋದಿಲ್ಲ ಅಂತ ಹೇಳಿ ಸರಿ ಬನ್ನಿ ಕೆಳಗಿಳಿಯುವಾಗ ಊಟ ಮಾಡಿದ್ರೆ ಆಯಿತು ಅಂತ ಹೇಳಿ ವಾಪಸ್ ಬರ್ತಾಯಿದ್ದೀವಿ. ಏನು ಮಾಡಲಿ, ಪ್ರಸಾದ ಸಿಗುತ್ತೆ ಅಂತ ಹೋದ್ವಿ, ಲೇಟ್ ಆಗುತ್ತೆ ಅಂತ ಹೇಳಿ ವಾಪಸ್ ಬಂದ್ವಿ. ಇದು ಅಮ್ಮಾಜಿ ಆಶ್ರಮ ಅಂತ ಹೇಳಿ, ಇಲ್ಲಿ ದೂರದಿಂದ ಬಂದಿರೋರು, ನೈಟೇ ಬಂದಿರೋರು ಎಲ್ಲ ಸ್ಟೇ ಮಾಡ್ಬೋದು. ನಾವು ಒಂದು 2 ಇಯರ್ಸ್ ಬಂದಾಗ ನಮ್ಮ ತಾತ ಅವ್ರ ಜೊತೆಗೆ ಅಲ್ಲೇ ಸ್ಟೇ ಮಾಡಿದ್ದು. ಅಲ್ಲಿ ನೈಟ್ ಇದ್ದು ಬೆಳಿಗ್ಗೆ ಬೇಗನೆ ಬೆಳಗಿನ ಜಾವ ಹತ್ತಕ್ಕೆ, ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇದು ಶನೇಶ್ವರ ಸ್ವಾಮಿ ಅಮ್ಮಾಜಿ ಆಶ್ರಮದ ಮುಂದೆನೇ ರೈಟ್ ಸೈಡಿಗಿದೆ. ನಾವು ಹೋಗ್ತಾ ಅಲ್ಲಿ ದರ್ಶನ ಮಾಡಿಕೊಂಡು ಹಾಗೆ ಮುಂದೆ ಬಂದ್ವಿ. ಬಂದರೆ ಅಲ್ಲಿ ಸ್ವಲ್ಪ ಎನರ್ಜಿ ಬೇಕಲ್ಲ, ಅಲ್ಲಿ ಪ್ರಸಾದನೂ ಸಿಗಲಿಲ್ಲ. ಅದಕ್ಕೋಸ್ಕರ ಕಬ್ಬಿನ ಜ್ಯೂಸ್ ಕುಡಿದ್ಬಿಟ್ಟು ಹೋಗೋಣ ಅಂತ ಹೇಳಿ ಕಬ್ಬಿನ ಜ್ಯೂಸ್ ತಗೊಂಡು ಕುಡಿತಾ ಇದ್ದೀವಿ. ಪ್ರಿಯಾಗೆ ಪಾಪ ತುಂಬಾ ಹೊಟ್ಟೆ ಹಸಿವು ಆಗಿತ್ತು, ಆದರೂ ಸ್ಟ್ಯಾಮಿನಾ ಸ್ವಲ್ಪ ಇರಲಿ ಅಂತ ಹೇಳಿ ಕಬ್ಬಿನ ಜ್ಯೂಸ್ ಕುಡಿದು ಹೊರಟ್ವಿ. ಇದು ಬೆಟ್ಟದ ಕೆಳಗಡೆ ನಮ್ಮನೆಯವರು ಮಿಸ್ಸಾಗಿ ಕ್ಯಾಮ್ರಾ ಉಲ್ಟಾ ಇಟ್ಕೊಬಿಟ್ಟಿದ್ದಾರೆ. ಇಲ್ಲಿ ದರ್ಶನ ಮಾಡಿಕೊಂಡು ಇನ್ನು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ನೋಡಿ ಯಾವ ಥರ ಇದೆ ಸ್ಟಾರ್ಟಿಂಗ್ ಬೆಟ್ಟ. ಇದು ಮೇಲ್ಗಡೆ ಬೆಟ್ಟದಲ್ಲಿ ಏನೇನಿದೆ ಅಂತ ಹೇಳಿ ಹಾಕಿದ್ದಾರೆ. ಅಂದರೆ ಮುಂಚೆ ರಸಸಿದ್ರು ವಾಸ ಮಾಡ್ತಿದ್ರಂತೆ ಈ ಬೆಟ್ಟದಲ್ಲಿ. ಅಂದರೆ ಗಿಡಮೂಲಿಕೆಗಳು ಇಂದ ಔಷಧಿ ತಯಾರು ಮಾಡ್ತಾರಲ್ವ, ಯಾವುದೇ ರೋಗಕ್ಕಾದ್ರೂ ಔಷಧಿ ತಯಾರು ಮಾಡ್ತಿದ್ರಂತೆ. ಈ ಬೆಟ್ಟದಲ್ಲಿ ಯಾವ ಔಷಧಿಗೆ ಬೇಕಾಗಿರೋ ಗಿಡಗಳು, ಗಿಡಮೂಲಿಕೆಗಳಿಗೆ ಏನೇನು ಬೇಕೋ ಎಲ್ಲ ಥರ ಗಿಡ ಸಿಗುತ್ತೆ ಅಂತ ಹೇಳಿ ಹಾಕಿದ್ದಾರೆ. ಅಂದರೆ ಮುಂಚೆ ಸಿಗ್ತಿತ್ತು, ಇವಾಗ ಎಲ್ಲ ಅಲ್ಲಿ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ, ಅಲ್ಲಿ ಬಿಡಲ್ಲ ಅನಿಸುತ್ತೆ. ಮುಂಚೆ ಎಲ್ಲ ಇಲ್ಲಿ ಪ್ರತಿಯೊಂದು ಕಾಯಿಲೆಗೂ ಔಷಧಿಗೆ ಬೇಕಾಗಿರುವಂತಹ ಗಿಡ ಇಲ್ಲಿದೆ ಅಂತ ಹೇಳಿ ಹೇಳ್ತಾಯಿದ್ರು. ನಾನು ಕೇಳಿದೆ, ಬಟ್ ಅಲ್ಲಿನೂ ಅದೇ ಹಾಕಿದ್ದಾರೆ. ಮತ್ತು ಮೇಲ್ಗಡೆ ದೊಣೆ ಇದೆ, ಅಂದರೆ ನೀರು ಬರುತ್ತಲ್ಲ ಅದು ದೊಣೆ ಇದೆ. ಮತ್ತು ಸಿದ್ದೇಶ್ವರನ ಗುಹೆನೂ ಇದೆ. ಬನ್ನಿ ಮೇಲೆ ಹೋದಾಗ ತೋರಿಸ್ತೀನಿ. ಇನ್ನೇನು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ದಿನ ಆಗಿತ್ತಲ್ವ, ನಾವು ಹತ್ತಿ ಒಂದು ಸ್ವಲ್ಪ ದೂರ ಹತ್ತೋಷ್ಟ್ರೊಳಗೆ ಸುಸ್ತಾಗ್ಬಿಟ್ಟಿದ್ವಿ ನಾವಂತೂ. ಒಂದು 3 ಇಯರ್ಸ್ 4 ಇಯರ್ಸೇ ಆಗಿತ್ತು ಈ ಥರ ಬೆಟ್ಟ ಇದೆ ಅಂತಲ್ಲ, ಬೇರೆ ಬೆಟ್ಟನೂ ಯಾವುದೂ ಹತ್ತಿರಲಿಲ್ಲ.
ಅದಕ್ಕೋಸ್ಕರನೇ ಇವತ್ತು ಸ್ವಲ್ಪ ದೂರ ಹೋಗೋಷ್ಟ್ರೊಳಗೆ ಎಲ್ಲರೂ ಸುಸ್ತಾಗಿದ್ವಿ. ನಾನು ದರ್ಶನ್ ಸ್ವಲ್ಪ ಮುಂದೆ ಹೋದರೆ ಪ್ರಿಯಾನೂ ಹೋಗಿ ಅಲ್ಲಿ ಕುತ್ಕೊಬಿಟ್ಟಿದ್ಲು ಬೇಗ ಬೇಗನೆ. ಸುಸ್ತಾಗುತ್ತೆ ಅಂದರೆ ವೀಕ್ಲಿ ಒನ್ಸ್ ಇಲ್ಲ ಅಂದರೂ ಮಂತ್ಲಿ ಒನ್ಸು 2 months once ಹೋದ್ರೂ ಈ ಥರ ಏನು ಸುಸ್ತಾಗಲ್ಲ. ತುಂಬ ವರ್ಷಗಳೇ ಆಗಿತ್ತು ನಾವು ಬೆಟ್ಟಗಳು ಹತ್ತಿ, ಅದಕ್ಕೆ ಸುಸ್ತಾಗಿದ್ವಿ. ಸ್ವಲ್ಪ ದೂರ ಬರೋ ಅಷ್ಟೊತ್ತಿಗೆ ಕುತ್ಕೊಳ್ಳೋಣ ಅಂತೇಳಿ ಈ ಥರ ರೆಸ್ಟ್ ಮಾಡೋದಕ್ಕೆ ಅಂತೇಳಿ ಹಾಕಿರ್ತಾರೆ ಅಲ್ಲೇದಲ್ಲೇ ಬೆಟ್ಟದಲ್ಲಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಹೊರಟ್ವಿ ಹೋಗೋದಕ್ಕೆ. ನಾವೇ ಇಷ್ಟು ಸುಸ್ತಾಗಿರ್ತೀವಿ, ಪಾಪ ಏಜ್ ಆದವರೆಲ್ಲ ಬರ್ತಾ ಇರ್ತಾರೆ, ಅವರು ಮತ್ತು ಮಕ್ಕಳು ಯಾವ ಥರ ಹತ್ತುತ್ತಾರಪ್ಪ. ನಮಗೀಗ ಅನಿಸ್ತಾ ಇದೆ ನಮಗೆ ಸ್ಟ್ಯಾಮಿನಾನೇ ಇಲ್ಲ, ನಾವು ಶಕ್ತಿಯಾಗಿದ್ದೀವಿ ಅಂತ ಕೊಚ್ಕೋತೀವಿ. ಒಂದು ಬೆಟ್ಟ ಹತ್ತುವಾಗ ಗೊತ್ತಾಗುತ್ತೆ ನಮಗೆ ಯಾವ ಶಕ್ತಿನೂ ಇಲ್ಲ, ಮಣ್ಣು ಇಲ್ಲ ಅಂತ ಹೇಳಿ. ಇಳಿಯೋರು ಎಷ್ಟು ಜಾಲಿಯಾಗಿ ಎಗ್ರುಕೊಂಡು ಎಗ್ರುಕೊಂಡು ಇಳೀತಾರೆ, ಹತ್ತೋರಿಗೆ ಅಪ್ಪ ತುಂಬ ಕಷ್ಟ ಆಗ್ತಾ ಇರ್ತೈತೆ. ನೋಡಿ ಎಷ್ಟು ಒದ್ದಾಡ್ತಾ ಇದ್ದೀವಿ, ಸ್ವಲ್ಪ ದೂರ ಹತ್ತಿಲ್ಲ ನಾವು, ಇನ್ನೂ ಹತ್ತೋದು ತುಂಬಾ ಇದೆ. ಆಲ್ರೆಡಿ ಒಂದು 50 ಕುತ್ಕೊಂಡು ಎದ್ಬಿಟ್ಟಿದ್ದೀವಿ ನಾನು ದರ್ಶು. ಆದರೆ ನಮ್ಮ ಮನೆಯವರು ಪ್ರಿಯಾ ಒಂದು ಲೆಕ್ಕಕ್ಕೆ ಹತ್ತುತ್ತಾರೆ, ನಾನು ದರ್ಶು ಹತ್ತಕ್ಕೆ ಒದ್ದಾಡ್ತಾ ಇದ್ದೀವಿ. ನಮಗೆ ಅಪ್ಪ ಈ ಥರ ಹತ್ತಿದ್ವಾ ಅಂತ ಹೇಳಿ ಅನಿಸುತ್ತೆ. ದರ್ಶು ನೋಡಿ ಸುಸ್ತಾಗಿದೆ, ಮುಖ ತೋರಿಸ್ಬೇಡಿ ಅಂತ ಹೇಳಿ ಸೈಡಿಗೆ ಹೋಯ್ತಾ ಅವನು. ನಮ್ಮ ಮನೆಯವರು ಬೇಕಂತಲೇ ವಿಡಿಯೋ ಮಾಡ್ತಿದ್ದಾರೆ. ಕೆಳಗಡೆ ಎಷ್ಟು ಜೋಶಲ್ಲಿ ಬಂದ್ರಿ, ಮೇಲೆ ನೋಡಿ ನೀವು ಯಾವ ಥರ ಇದ್ದೀರಾ ಅಂತ ಹೇಳಿ ಕಾಮಿಡಿ ಮಾಡ್ಕೊಂಡು ಹತ್ತುತ್ತಾ ಇದ್ದೀವಿ. ಮತ್ತು ಇಲ್ಲಿ ಸೆಂಟ್ರಲ್ಲಿ ಬೆಟ್ಟದಲ್ಲಿ ಎಲ್ಲ ಸಿಗುತ್ತೆ ಏನಾರ ಸ್ವಲ್ಪ ಎನರ್ಜಿಗೆ ತಿನ್ನೋಕ್ಕೆ ಅಂತ, ಚುರುಮುರಿ, ಜ್ಯೂಸು, ನೀರು, ಆಮೇಲೆ ಸೌತೆಕಾಯಿ ಎಲ್ಲನೂ ಈ ಥರ ಸಿಗುತ್ತೆ. ರೆಸ್ಟ್ ಮಾಡಿಕೊಂಡು ಏನಾದರೂ ಸ್ವಲ್ಪ ಎನರ್ಜಿಗೆ ತಿನ್ಕೊಂಡು ತಿನ್ಕೊಂಡು ಹತ್ಬೋದು ಆರಾಮಾಗೇ. ಇಲ್ಲಿ ನೋಡಿ ಪ್ರತಿಯೊಂದು ಮೆಟ್ಲಿಗೂ ಪೂಜೆ ಆಗಿರುತ್ತೆ. ಅಂದರೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿಕೊಂಡು ಹತ್ತಿರ್ತಾರೆ. ಯಾರಾದರೂ ಹರಕೆ ಮಾಡ್ಕೊಂಡಿರೋರು ಆ ಥರ ಮಾಡ್ತಾರೆ. ನಮ್ಮನೆಯವ್ರು ಅದನ್ನು ತೋರಿಸಿ ಹೇಳ್ತಿದ್ರು, ಇನ್ನು ಬಟ್ಟಿಟ್ಕೊಂಡು ಹತ್ತು ಅಂದರೆ ನೀನು ಹತ್ತುತ್ತೀಯಾ ಅಂತ ಹೇಳಿ. ನಾನು ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿದರೆ ಹತ್ತುತ್ತೀನಿ, ಒಂದು 4 ಗಂಟೆ ಅಷ್ಟರೊಳಗೆ ಎಲ್ಲ ಮುಗಿಸ್ಕೊಂಡು ಅಂತ ಹೇಳಿ ಮಾತಾಡ್ಕೊಂಡು ಹೋಗ್ತಾಯಿದ್ದೀವಿ. ನೋಡಿ ಯಾವ ಥರ ಅಂದರೆ ಪ್ರತಿಯೊಂದು ಮೆಟ್ಲೂ ಪೂಜೆ ಆಗಿರುತ್ತೆ ಅಂತ ಹೇಳಿ ಚಪ್ಪಲಿ ಎಲ್ಲ ಅಲೋ ಇರಲ್ಲ, ಎಲ್ಲ ಕೆಳಗಡೆನೇ ಬಿಟ್ಟು ಬರಬೇಕು, ಬರೀ ಕಾಲಲ್ಲೇ ಹತ್ತಬೇಕು. ಇದು ಇದೇ ಬೆಟ್ಟ ಅಂತಲ್ಲ, ಶಿವಗಂಗೆ ಬೆಟ್ಟನೂ ಅಷ್ಟೇ ಬರೀ ಕಾಲಲ್ಲೇ ಹತ್ತೋದು. ಆಲ್ಮೋಸ್ಟ್ ತುಂಬ ಬೆಟ್ಟಗಳು ಬರೀ ಕಾಲಲ್ಲೇ. ಚೆನ್ನಾಗಿರುತ್ತೆ ಈ ಥರ ಒಂದು ಟ್ರಿಪ್ ಅಂತ ಬಂದಾಗ. ನೋಡಿ ಆ ಪಾಪು ಯಾವ ಥರ ಹತ್ತುತ್ತಾ ಇದೆ, ನಾವೇ ಒದ್ದಾಡ್ತಾ ಇರ್ತೀವಿ. ನಾವು ಚಿಕ್ಕ ಹುಡುಗರಲ್ಲಿ ಬಂದಾಗೂ ಅಷ್ಟೇ, ನಮ್ಮಪ್ಪ ನನ್ನ ತಮ್ಮರನ್ನೆಲ್ಲ ಎತ್ಕೊಂಡು ಹತ್ತಿದ್ದು. ಆವಾಗ ಏನು ಅನಿಸ್ತಾ ಇರಲಿಲ್ಲ, ಇವಾಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದೆ. ಅದಕ್ಕೆ ಅಂತಲೇ ನಾವು ಚುರುಮುರಿ ತಗೊಳ್ಳೋಣ ಅಂತ ಹೇಳಿ ಕೆಳಗೆ ಜ್ಯೂಸ್ ಕುಡ್ಕೊಂಡ್ಬಂದು ಮತ್ತೆ ಇಲ್ಲಿ ಒಂದು ಚುರುಮುರಿ ತಗೊಂಡು ಒಂದು ಹಾಫ್ ಲೀಟ್ರು ವಾಟರ್ ತಗೊಂಡು ಕುತ್ಕೊಂಡಿದ್ದೀವಿ ತಿನ್ನೋಣ ಅಂತ.
ರಶ್ಮಿ.
ಅವನು ಒಂದು ಟ್ರಿಪ್ಪು ಹೊತ್ಕೊಬಂದು ಕೊಡಲಿಲ್ಲ ಅಂತ.
ಅಕ್ಕ, ನನಗೆ ಇಲ್ಲೇ ಏನು ಹೇಳೋದು ಹೇಳು. ನನಗೆ ಕೆಮ್ಮು ನೆಗಡಿ ಜಾಸ್ತಿ ಆಗ್ಬಿಟ್ರೆ ಬರೋಕ್ಕಾಗಲ್ಲ.
ಅಲ್ಲ, ಅವನು ಬೇರೆ ಇದ್ರೆ ನಾನೇ ಹೋಗಿ ಇಸ್ಕೊ ಬರ್ತೀನಿ. ಅವ್ನ ನಂಬರ್ ಇಲ್ಲ ನನ್ನ ಹತ್ರ.
ಕರೆದ ಹಂಗೂ ಮುಕುಂದಣ್ಣನೂ ಕರೀತು. ಇಲ್ಲ ಕಣ, ಯಾಕೆ ಹುಷಾರಿಲ್ಲ.
ಇನ್ನೇನು ಒಂದು ಮುಕ್ಕಾಲು ಭಾಗ ಹತ್ತಿದ್ದೀವಿ ಬೆಟ್ಟನ, ಇನ್ನೊಂದು ಕಾಲು ಭಾಗ ಇದೆ ಅಷ್ಟೇ ಹತ್ತೋದು. ಇನ್ನೇನು ರೆಸ್ಟ್ ಮಾಡಿ ಸಾಕು, ತುಂಬ ಹತ್ರ ಕೂತ್ಕೊಂಡ್ಬಿಟ್ಟಿದ್ದೀವಿ. 1.5 ಅವರಿಗೆ ಬೆಟ್ಟ ಹತ್ಬೋದು ಇದು. ನಾವಿಲ್ಲಿ ಈ ಥರ ಕೂತ್ಕೊಂಡು ತಿನ್ಕೊಂಡು 2 ಅವರ್ಸ್ ಬೆಟ್ಟ ಹತ್ತಿದ್ದೀವಿ. ಹಾಫ್ ಆನ್ ಅವರ್ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀವಿ. ಇಷ್ಟು ದಿನ ರೆಸ್ಟ್ ಮಾಡಿರೋದಕ್ಕೆ ಹಾಫ್ ಆನ್ ಅವರ್ ಎಕ್ಸ್ಟೆಂಡ್ ಮಾಡಿದ್ವಿ. ಈ ಥರ ಮಂತ್ಲಿ ಒನ್ಸ್ ಹೋಗ್ಬೇಕಪ್ಪ ಬೆಟ್ಟ ಹತ್ತೋಕ್ಕೆ, ಸ್ವಲ್ಪ ಎನರ್ಜಿ ಆದರೂ ಬರುತ್ತೆ. ಹಾರ್ಟ್ ಬೀಟ್ ಅಂತೂ ಹೈ ಲೆವೆಲಲ್ಲಿತ್ತು. ಪ್ರಿಯಾಂಕಾ ಹೇಳ್ತಿದ್ಲು, ಈಗೇನಾದರೂ ನಾವು ಹಾಸ್ಪಿಟಲ್ಗೆ ಹೋದರೆ ICUಗೆ ಅಡ್ಮಿಟ್ ಮಾಡಿಬಿಡ್ತಾರೆ ಅಷ್ಟೇ, ಆ ರೇಂಜಿಗಿದೆ ಹಾರ್ಟ್ ಬೀಟು ಅಂತ. ಈ ಥರ ಮಾತಾಡ್ಕೊಂಡು ಹತ್ತುತ್ತಾ ಇದ್ವಿ. ಸ್ವಲ್ಪ ಹತ್ತಕ್ಕಷ್ಟೇ ಕಷ್ಟ, ಇಳಿಯುವಾಗ ಆರಾಮಾಗಿ ಇಳಿಬೋದು. ನೋಡಿ, ಹತ್ತವ್ರಿಗಿಂತ ಇಳಿಯೋರೇ ತುಂಬ ಜನ. ಬೆಳಿಗ್ಗೆನೇ ಸ್ಟಾರ್ಟ್ ಮಾಡಿರ್ತಾರಲ್ವ ಬೆಟ್ಟ ಹತ್ತೋದಕ್ಕೆ, ಅವರೆಲ್ಲ ರಿಟರ್ನ್ ಬರ್ತಾ ಇರ್ತಾರೆ. ನಾವು ಇನ್ನು ಹತ್ತುತ್ತಾನೇ ಇದ್ದೀವಿ. ನೀವು ನೋಡಿ ಯಾವ ಥರ ಇದೆ, ಸಖತ್ತಾಗಿ ಕಾಣುತ್ತೆ ಊರು ಎಲ್ಲನೂ. ಸುತ್ತೂ ಬೆಟ್ಟ ಇದೆ, ಯಾವ ಕಡೆ ತಿರುಗಿದ್ರೂ ಬೆಟ್ಟನೇ ಕಾಣುತ್ತೆ ಇದ್ರ ಮೇಲಿಂದ. ನೋಡಿ ಯಾವ ಥರ ಇದೆ. ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ಈ ವಿಡಿಯೋ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾಯಿ ಕೂಡ ನಮ್ಮ ಜೊತೆನೇ ಬಂತು. ಮತ್ತೆ ಇಳಿಯೋವರೆಗೂ ಅದು ನಮ್ಮ ಜೊತೆನೇ ಇರುತ್ತೆ. ತೋರಿಸ್ತೀನಿ ನೋಡಿ ನಿಮಗೆ, ಜೊತೆನೇ ಬರುತ್ತೆ ಪಾಪ. ನಾವು ಯಾಕೆ ನಮ್ಮ ಜೊತೆನೇ ಬರ್ತಾ ಇದೆಯಲ್ಲ ಅಂತ ಹೇಳಿ ನೋಡ್ತಾ ಇದ್ದೀವಿ. ಅದಕ್ಕೂ ಒಂಥರ ಏನೋ ಅಂದರೆ ಅಲ್ಲೇದಲ್ಲೇ ಅದಕ್ಕೂ ಸ್ವಲ್ಪ ತಿಂಡಿ ಕೊಡಿಸ್ಕೊಂಡು ಹೋಗ್ತಾಯಿದ್ವಿ, ಜೊತೆಯಲ್ಲೇ ಬರ್ತಾಯಿತ್ತು. ಇನ್ನು ನೋಡಿ ಎಷ್ಟು ಅಂಗಡಿ ರೆಸ್ಟ್ ಮಾಡೋದಕ್ಕೂ ಎಲ್ಲ ಯಾವ ಥರ ಇದ್ದಾವೆ ಅಂತ ಹೇಳಿ. ತುಂಬ ಜನ ಬಂದಿದ್ದರು ಇವತ್ತಂತೂ ನ್ಯೂ ಇಯರ್ ಅಂತ. ಶಿವರಾತ್ರಿ ಟೈಮಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇರ್ತಾರೆ ಆವಾಗ್ಲೂ. ಇನ್ನು ಫ್ರೀ ಟೈಮಲ್ಲೂ ಸೋಮವಾರ ಆ ಥರ ಫ್ರೀ ಟೈಮಲ್ಲೂ ಬರ್ತಾ ಇರ್ತಾರೆ, ಸಂಡೇ ಎಲ್ಲನ. ಹತ್ರ ಇರೋರು ಮತ್ತು ಬೆಂಗಳೂರು ನಿಯರ್ ಇದೆ ಅಲ್ವಾ, ಬೆಂಗಳೂರು ಸೈಡವರು ಎಲ್ಲ ಬರ್ತಾರೆ.
ಎಲ್ಲೋಯ್ತಿದ್ಯಾ? ಹಾಂ, ಹಂಗೆ ಕರ್ಕೊಂಡು ಹೋಯ್ತಾನ ನೋಡ್ರೆ. ಏ, ಸೂಪರಾಗಿ ಹೋಗ್ಬಿಟ್ಟ. ಅದು ಯಾಕೆ ಹಂಗೆ ನಾಚಿಕೆ ಇಕ್ಕತ್ತೀಯ? ಯಾರ?
ಇನ್ನು ಅಲ್ಲೂ ಕುತ್ಕೊಂಡು ಹೊರಟ್ವಿ. ಇದೊಂಚೂರು ಹತ್ತಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಬಂಡೆಗಳೆಲ್ಲ. ಅವ್ರು ಬೇರೆ ಕಡೆಯಿಂದ ಹತ್ತು ಬಂದರು, ನನ್ನನ್ನು ಮಾತ್ರ ಇಲ್ಲೇ ಹತ್ತು ಅಂತ ಹೇಳಿ ಹತ್ತಕ್ಕ ಹತ್ತಕ್ಕ ಅಂತ ಇದ್ದ ದರ್ಶು. ಇನ್ನೇನು ಹತ್ಕೊಂಡು ಬಂದ್ವಿ ನಾವೂ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಬೆಟ್ಟ ಹತ್ತೋದು ಸುಸ್ತು ಅನ್ನೋ ಸೈಡ್ಗಿಟ್ಟರೆ ಮಸ್ತ್ ಎಂಜಾಯ್ ಮಾಡಿದ್ವಿ ನಾವೂ. ಇನ್ನು ಎಲ್ಲ ನೋಡಿ ಜನ ಸ್ವಲ್ಪ ಖಾಲಿ ಖಾಲಿ ಆಲ್ರೆಡಿ. ಬೆಳಿಗ್ಗೆನೇ ಹತ್ತಿರ್ತಾರೆ ಅಲ್ವಾ ಬಿಸಿಲಂತ ಹೇಳಿ. ಇವತ್ತೇನು ಅಷ್ಟು ಬಿಸಿಲಿರಲಿಲ್ಲ.
ಸ್ವಲ್ಪ ಖಾಲಿ ಕಾಣ್ತಾಯಿತ್ತು. ಚೆನ್ನಾಗಿತ್ತು ವ್ಯೂ ಕೂಡ, ಸಖತ್ತಾಗಿ ಕಾಣ್ತಿತ್ತು. ಬೆಟ್ಟ ಹತ್ತಕ್ಕೂ ತುಂಬ ಚೆನ್ನಾಗಿತ್ತು ನಮಗೆ. ನಾನು ದರ್ಶು ಬಂದ್ವಿ, ಇನ್ನು ಪ್ರಿಯಾಂಕ ಹಿಂದೆ ಇದ್ಲು, ಅವಳಿಗೋಸ್ಕರ ನಿಂತಿದ್ದೀವಿ. ಮತ್ತೆ ಒಬ್ಬಳೇ ಆಗಿಬಿಡ್ತಾಳೆ ಅಂತ ಹೇಳಿ. ನೋಡಿ ಆಲ್ ಬರ್ತಾ ಇದ್ದಾಳೆ, ಅವಳಂತೂ ಒದ್ದಾಡ್ತಾವಳೆ. ಅವ್ರ ಮನೆ ಥರ್ಡ್ ಫ್ಲೋರಲ್ಲಿದೆ, ಕೆಳಗೆ ಇಳಿ ಅಂದ್ರೇನೆ ಹೋಗಿ ಕಾಲು ನೋಯ್ತವೆ ಅಂತ ಹೇಳೋಳು. ಇವತ್ತು ಬೆಟ್ಟನೇ ಹತ್ಕೊಂಡು ಬಂದುಬಿಟ್ಲು ಅಂತ. ಇನ್ನೇನು ನೋಡಿ ರೀಚ್ ಆದ್ವಿ, ಅದೇ ಮೇಲ್ಗಡೆ ಟಾಪಲ್ಲಿರೋ ಬೆಟ್ಟ. ನಿಮಗೆ ಇಳಿಯೋದನ್ನ ಸ್ವಲ್ಪ ನೆಕ್ಸ್ಟು ವ್ಲಾಗಲ್ಲಿ ತೋರಿಸ್ತೀನಿ, ಯಾಕಂದರೆ ಒಂದೇದ್ರಲ್ಲಾದರೆ ಲಾಂಗ್ ಆಗಿಬಿಡುತ್ತೆ, ನಿಮಗೂ ನೋಡೋಕ್ಕೆ ಬೋರ್ ಆಗುತ್ತೆ, ಏನಪ್ಪ ಇಷ್ಟು ಲೆಂತಿಯಾಗಿದೆ ವಿಡಿಯೋ ಅಂತ ಹೇಳಿ. ಈಗ ಇನ್ನೇನು ಸಿದ್ದೇಶ್ವರನ ಗುಹೆ ಒಳಕ್ಕೆ ಹೋಗೋದಿದು ಎಂಟ್ರೆನ್ಸು. ಕೆಳಗಿಂದ ಬೆಟ್ಟ ಹತ್ಕೊಂಡು ಸುಸ್ತಾಗಿ ಬಂದರೆ ಇಲ್ಲಿಗೆ ಬಂದರೆ ಸಾಕು, ತಣ್ಣಗಾಗುತ್ತೆ.
ಹಾಂ, ಎಷ್ಟು ಚೆನ್ನಾಗಿದೆ.
ಅಲ್ಲಿ ನೀರು ಹಾಕ್ತಾರೆ, ನೀರು ಒಯ್ತಾರೆ.
ಸೈಡಿ
ನೀರು ಹಾಕಿಸ್ಕೊಂಡ್ರೆ ಅಂತೂ ಬೆಟ್ಟ ಹತ್ತಿರೋ ಸುಸ್ತೇ ಹೊರ್ಟೋಗ್ಬಿಡುತ್ತೆ. ಯಾವ ಟಯರ್ಡ್ ಇರಲ್ಲ, ಏನಿರಲ್ಲ, ಆರಾಮ್ ಅನಿಸ್ಬಿಡುತ್ತೆ ಇಲ್ಲಿನ ಸ್ನಾನ ಮಾಡಿದ್ರೆ ನೀರಲ್ಲಿ.
ಗುಂಡ ತೆಗಿ. ವಾವ್, ಬ್ಯಾಟ್ರಿ ಬೇಡ, ಏನೋ ಬಿಡವ. ಬಂತ ದೇವಸ್ಥಾನ.